ನಮಸ್ತೆ ಎಲ್ಲರಿಗೂ. ಗಿಡಗಳು ಜೋಡಿಸಾದ ಮಾರನೇ ದಿನ ತೋರಿಸ್ತಾ ಇದ್ದೀನಿ. ಬಿಸಿಲು ಬಿದ್ದಿದೆ. ಬಿಸಿಲಲ್ಲಿ ನಿಮಗೆ ಯಾವ್ಯಾವ ಗಿಡಕ್ಕೆ ಬಿಸಿಲು ಬೀಳುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಮಲ್ಲಿಗೆ ಗಿಡಕ್ಕೆ ಬಿಸಿಲು ಬೀಳ್ತಾ ಇರಲಿಲ್ಲ, ಅದಕ್ಕೆ ಈ ಸೈಡ್ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ. ಇದು ಕೂಡ ಗೋಡೆ ಕಡೆ ಇಟ್ಟಾಗ ಒಂದು ಕಾಲು ಗಂಟೆ ಬರುತ್ತೆ ಬಿಸಿಲು, ಅದಾದಮೇಲೆ ನೆರಳು ಬರ್ತಾಯಿತ್ತು. ಅದಕ್ಕೆ ಇನ್ನೊಂಚೂರು ಮುಂದೆ ತಂದುಬಿಟ್ವಿ. ತಂದಮೇಲೆ ಇವಾಗ ಎಲ್ಲ ಗಿಡಕ್ಕೂ ಬಿಸಿಲು ಬೀಳುತ್ತೆ. ಸುಮಾರು 12 ಗಂಟೆ 1 ಗಂಟೆವರೆಗೂ ಬಿಸಿಲಿರುತ್ತೆ. ಅಷ್ಟು ಬಿಸಿಲಿದ್ರೂ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತವೆ. ಯಾಕೆಂದರೆ ಬಿಸಿಲು ಬೇಕಾಗಿರೋ ಗಿಡಗಳು ನಾವು ನೆರಳಲ್ಲಿಟ್ಟಾಗ ಆ ಗಿಡಗಳು ಸರಿಯಾಗಿ ಬೆಳೆಯಲ್ಲ, ಎಲೆ ಎಲ್ಲ ಹಣ್ಣಾಗೋದು, ಉದುರೋಗೋದು ಎಲ್ಲ ಆಗುತ್ತೆ. ಇದು ನೋಡಿ, ನಾನು ರಿಪೋರ್ಟ್ ಮಾಡಿದ್ನಲ್ವ, ಬಕೆಟ್ ಒಡೆದೋಗಿತ್ತು ಅಂತ, ಪಿಂಕ್ ಕಲರು ಹೂವು ಬಿಟ್ಟಿದೆ. ಇನ್ನೂ ಒಂದು ಡಾರ್ಕ್ ಚಿಕ್ಕದು ಪಿಂಕು, ಅದು ಚಿಕ್ಕ ಹೂವು, ಅದು ಮೇಲಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಆಮೇಲೆ ಸ್ಟಾರ್ ಫ್ರೂಟು ಕೂಡ ನೋಡಿ, ಹಿಂದೆ ಇಟ್ಬಿಟ್ಟಿದ್ರಲ್ಲ, ಆ ಬಿಸಿಲಿಲ್ದೇ ಆ ಥರ ಎಲೆಗಳೆಲ್ಲ ಲೈಟ್ ಗ್ರೀನ್ ಆಗ್ಬಿಡ್ತವೆ. ಅವಕ್ಕೆ ಬಿಸಿಲು ಅಂಶ ಬೇಕೇ ಬೇಕು ಗಿಡಗಳಿಗೆ. ಇವಾಗ ನಾವು ಅದಕ್ಕೆ ಸ್ವಲ್ಪ ಐರನ್ನು ಜಾಸ್ತಿ ಇರೋದು ಕೊಟ್ಟರೆ, ಲಿಕ್ವಿಡ್ ಆಗಲಿ ಅಥವಾ ಗೊಬ್ಬರ ಆಗಲಿ ಕೊಡೋದ್ರಿಂದ ಮತ್ತೆ ಎಲೆಗಳೆಲ್ಲ ಮತ್ತೆ ಆಗಿರೋ ಸರಿ ಹೋಗಲ್ಲ, ಹೊಸ್ದಾಗಿ ಎಲೆ ಬರ್ತಾವಲ್ಲ ಅವು ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಬಾಳೆಹಣ್ಣಿನ ಲಿಕ್ವಿಡಲ್ಲಿ ತುಂಬ ಜಾಸ್ತಿ ಇರುತ್ತೆ ಐರನ್ ಕಂಟೆಂಟು, ಅದನ್ನು ಕೊಡಬೇಕು ಇದೆ. ಅದನ್ನು ಕೊಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಆಗಲೇ ತುಂಬ ದಿನಗಳು ಆಯಿತು ಅದನ್ನು ಸಿಪ್ಪೆಯಿಂದ ಮಾಡಿರೋದು, ಹಳೆ ವಿಡಿಯೋಗಳಲ್ಲಿ ಮಾಡೋದು ತೋರಿಸಿದ್ದೀನಿ. ಅದನ್ನು ಕೊಡಬೇಕು. ಯಾಕೆಂದರೆ ನಾನು ಇಷ್ಟು ದಿನ ಬರೀ ಗಾರ್ಡನ್ ವೇಸ್ಟು ಅಥವಾ ಹಣ್ಣಿನ ವೇಸ್ಟು ಹಾಕ್ಬಿಟ್ಟು ಸಿಪ್ಪೆ ಇದು ಲಿಕ್ವಿಡ್ ಕೊಡ್ತಾಯಿದ್ದಲ್ವ, ಮಾಡಿಟ್ಟಿರೋದು ಕೊಟ್ಟಿಲ್ಲ, ಕೊಡ್ತೀನಿ ನೋಡಿ. ಮಲ್ಲಿಗೆ ಗಿಡಗಳಿಗೂ ಎಲ್ಲಕ್ಕೂ ಬಿಸಿಲು ಬಿದ್ದಿದೆ. ಆ ಸೈಡ್ ಇದ್ದಾಗ ಅಸಲು ಬಿಸಿಲು ಬೀಳ್ತಿರ್ಲಿಲ್ಲ, ಬೆಳಗ್ಗೆ ಬಂದಿರೋದು ಒಂದು 10 ನಿಮಿಷವೂ ಬೀಳ್ತಿರ್ಲಿಲ್ಲ ಅಲ್ಲಿ. ಅದರಿಂದ ಗಿಡಗಳು ಒಂಚೂರು ಡಲ್ಲಾಯಿತು ಅನ್ಸಿದ್ದಕ್ಕೆ ನಾನು ಶಿಫ್ಟ್ ಮಾಡಿದ್ದಾಯಿತು. ಇನ್ನೊಂದು ಸರಿ ಎತ್ತಿಡೋದಕ್ಕೆ ಆದರೂ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಶಿಫ್ಟ್ ಮಾಡಿದ್ದೀವಿ. ನೋಡಿ, ಮುಂದೆ ಇರೋ ಗಿಡಗಳು ಕೂಡ ಆ ಥರ ಎಲೆಗಳು ಲೈಟ್ ಗ್ರೀನ್ ಆಗಿದೆ. ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಬೀಳುತ್ತೆ ನೋಡಿ. ಆಗಲೇ ಹಚ್ಚ ಹಸಿರಿದೆ ಇಲ್ಲಿ, ಜಾಸ್ತಿ ಡಾರ್ಕ್ ಇದೆ ಎಲೆ ಬಳ್ಳಿ ಎಲ್ಲ. ಇಲ್ಲಿ ಇಟ್ಟಿದ್ರಲ್ವ ಮಲ್ಲಿಗೆ ಗಿಡಗಳು, ಅದರಿಂದ ಅದಕ್ಕೆ ಬಿಸಿಲೇ ಬೀಳ್ತಿರ್ಲಿಲ್ಲ. ಆಮೇಲೆ ನಿನ್ನೆ ತೋರಿಸಿದ್ನಲ್ಲ ಹಿಂದಿನ ವಿಡಿಯೋದಲ್ಲಿ ಮೊಗ್ಗು ಇದೊಂದು ಉಳ್ಕಂತು ಅಂತ, ನೋಡಿ ಹೂವು ಅರಳಿದೆ. ತಿರ್ಗಾ ಮಾರನೇ ದಿನ ಆಗಿದ್ದಕ್ಕೆ ಅದನ್ನು ಹಂಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ದೆ. ಆಮೇಲೆ ನಿನ್ನೆ ಇಲ್ಲಿ 3 ಮೊಗ್ಗು ಇರೋದು ತೋರಿಸಿದ್ದೆ. ನನ್ನ ವಿಡಿಯೋಗಳು ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ನಿನ್ನೆ ನೋಡಿದ್ರ ವಿಡಿಯೋದಲ್ಲಿ ಇಲ್ಲಿ 3 ಮೊಗ್ಗಿತ್ತು, ಒಂದು ಮೊಗ್ಗು ಇಲ್ಲ, ಒಂದು ಮೊಗ್ಗು ಇಲ್ದಂಗೆ ಕಡ್ದಾಕಿದ್ದಾವೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಪೂರ್ತಿ ಪರ್ಮನೆಂಟು ಜೋಡಿಸ್ಕೊಂಡು ನಮ್ಮ ಆಪಿ ಕಾಯೋವರೆಗೂ ಈ ಹೂವನೂ ಸಿಗಲ್ಲ, ನಮಗೆ ಹಣ್ಣುಗಳು ಸಿಗಲ್ಲ ಜಾಸ್ತಿ. ಆಮೇಲೆ ಇದು ಬದನೆ ಗಿಡ ಇಲ್ಲಿ ಬಾಳೆದಿತ್ತು, ಟೊಮೊಟೊ ಗಿಡ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ತೆಗೆದ್ಬಿಟ್ಟು ಗುಲಾಬಿ ಗಿಡದಲ್ಲಿ ಬದನೆ ಸಸಿಗಳಿದ್ವಲ್ಲ, ಅವು ದೊಡ್ಡವಾಗಿರೋ ಬಿಟ್ಟೆ, ಅವು ಸೆಟ್ಟಾಗಿದ್ದಾವೆ. ಆಮೇಲೆ ಇದರಲ್ಲಿ ಹೋದ ಸರಿ ಡಬಲ್ ಕಲರ್ ಮಾತ್ರ ಬಿಟ್ಟಿತ್ತು, ಈ ಸರಿ ಇದರಲ್ಲೂ ಒಂದು ನಾಟಿದು ಸೇರ್ಕೊಂಡಿದೆ ಗಡ್ಡೆ, ಅದಕ್ಕೆ 2 ಹೂವು ಅರಳಿದ್ದಾವೆ. ಈ ಗಲಾಟೆ ಹೂವಿನ ಹೂವು ನಾನು ಬೀಜಕ್ಕಾಗಿ ಬೇರೆ ಬೇರೆ ಗಿಡದಲ್ಲಿ ಹಾಕ್ಕೊಂಡಿರೋ ಹಂಗೆ ಬಿಟ್ಟಿದ್ದೀನಿ.
ಈ ಗಲಾಟೆ ಹೂವಿಗೆ ಸೈಜ್, ಪಾಟ್ ಸೈಜ್ ಕೇಳಿದರು. ನಾನು ಹೇಳ್ತೀನಿ, ಎಷ್ಟು ಪಾಟ್ ದೊಡ್ಡ ಸೈಜ್ ಕೊಡ್ತೀವೋ ಅಷ್ಟು ಹೆಲ್ದಿಯಾಗಿ ಬೀಳ್ತವೆ. ಚಿಕ್ಕವು ಕೊಟ್ಟಾಗ ಚಿಕ್ಕ ಬೀಳುತ್ತೆ. ಇದು ಮಧುಮಾಲತಿ, ಇವಾಗ ಇವಾಗ ಮೊಗ್ಗಾಗ್ತಾಯಿದೆ, ಬಳ್ಳಿ ಥರ ಬರ್ತಾ ಇಲ್ಲ. ನೋಡ್ಬೇಕು, ನೆಕ್ಸ್ಟು ದೊಡ್ಡ ಪಾಟಲ್ಲಿ ಇಟ್ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಅದು ನೋಡಿ ಭಾಗ್ಯಮ್ಮವ್ರು ಕೊಟ್ಟಿದ್ದು ಮುತ್ತು ಮಲ್ಲಿಗೆ ಅಂತ. ಅದು ಆ ಕಡೆ ಸ್ವಲ್ಪ ಜಾಸ್ತಿ ಬಿಸಿಲಿದ್ರೆ ಇದಾಗುತ್ತೆ ಅಂತ ನಾನು ಆ ಕಡೆ ಕೆಳಗಡೆ ಇಟ್ಟಿದ್ದೀನಿ. ನೋಡಿ ಇಲ್ಲಿ ನಾನು ನಿನ್ನೆ ತಂದಿಟ್ಟಿದ್ವಲ್ಲ, ಇದರಲ್ಲಿ ಎಷ್ಟೊಂದು ಕಾಯಿ ಇದೆ ನೋಡಿ. ಇದು ಎರಡನೇ ಸರಿ ಇಷ್ಟು ಕಾಯಿ ಬಂದಿರೋದು, ಫಸ್ಟ್ ಸರಿ ಇಷ್ಟು ಕಾಯಿ ಇರಲಿಲ್ಲ. ಇವಾಗ ಅವು ಹಿಂಗೆ ಪ್ರತಿ ಸರಿನೂ ಎಕ್ಸ್ಟ್ರಾ ಜಾಸ್ತಿ ಆಗ್ತಾ ಹೋಗ್ತವೆ ನೋಡಿ. ಆ ಮೂಲೆಯಲ್ಲಿ ಇತ್ತದ ಹಣ್ಣಿನ ಗಿಡ, ಅಲ್ಲಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಇಲ್ಲಿ ತಂದಿಟ್ಟಿದ್ದೀವಿ. ಇಲ್ಲಿ ಸ್ವಲ್ಪ ಶೋ ಗಿಡ ಜಾಸ್ತಿ ಇದ್ದಾವೆ. ಇದೇ ಶೋ ಗಿಡ ನಾವು ನೆರಳಿರೋ ಕಡೆ ಇಟ್ಟರೆ ಇನ್ನೂ ಚೆನ್ನಾಗಿ ಬೆಳೀತವೆ. ನಾವಿಲ್ಲದೆ ಇರಾಗ ಅವ್ರಿಗೆ ಯಾವ ಗಿಡ ಎಲ್ಲೂ ಅಂತಿಲ್ಲ, ಒಟ್ಟು ತಂದು ಇಟ್ಟಿದ್ದಾರೆ ಅಷ್ಟೇ. ಆಮೇಲೆ ಇದು ಬ್ರಹ್ಮಕಮಲ ಕೂಡ ಬಿಸಿಲು ತಡೆಯಲ್ಲ, ಅದನ್ನು ಶಿಫ್ಟ್ ಮಾಡ್ಬೇಕು ಕೆಳಕ್ಕೆ, ನೋಡ್ತೀವಿ. ಆದರೆ ಒಂದೆರಡು ಕೆಲಸ ಇದ್ದಾವೆ. ಈ ಥರ ದಿನ ದಿನ ನೋಡ್ಕೊಂಡು ಇವಾಗ ಜೋಡಿಸಾದ್ಮೇಲೆ ಯಾವ ಗಿಡ ಬಿಸಿಲು ತಡೆಯುತ್ತೋ ಯಾವ ಬಿಸಿಲು ತಡೆಯಲ್ವೋ ನೋಡಿ ಆ ಥರ ಎತ್ತಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಂಗೆ ಮಾಡಿದರೆ ಸರಿ ಹೋಗುತ್ತೆ. ಆಮೇಲೆ ನೋಡಿ ಇಲ್ಲಿ ಚೇಪೆಕಾಯಿ ಗಿಡ ನಾನು ಆನ್ಲೈನ್ ತರಿಸಿದ್ದು ಹಣ್ಣು ಬಿಟ್ಟಿತ್ತಲ್ವ, ಬಾಗಿ ಬಾಗಿ ಹೋಗ್ತಾಯಿತ್ತು. ಅದು ಅಳಿಲು ಬೇರೆ ಅಲ್ಲಿ ಕೆಳಗಡೆ 3 ಹಣ್ಣಿತ್ತು. ಅದು ಕವರ್ ಕಟ್ಟಿದ್ರೂ ಅದನ್ನು ಕಿತ್ತಾಕ್ಬಿಟ್ಟು 2 ಹಣ್ಣು ತಿಂದಿದ್ದಾವೆ. ಇನ್ನು ಒಂದು ಹಣ್ಣಿದೆ. ಮೇಲ್ಗಡೆ ಒಂಚೂರು ಒಂದು ಕಲರ್ ಬಂದಿದೆ, ನಾನು ಕವರಲ್ಲೇ ನೋಡಿದೆ, ಸರಿ ಕೀಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆಮೇಲೆ ಇದು ಬೀಜದಿಂದ ಬಂದಿರೋದು. ಅದಲ್ಲದೆ ಇನ್ನೂ ಒಂದು ನಾನು ಸಸಿ ತರಿಸ್ತಿದ್ದೆ, ಯಾವ ಥರ ಅಂತ ಗೊತ್ತಿಲ್ಲ. ಒಟ್ಟು 2-3 ತರಿಸಿದ್ವಿ ನಾವು, 3 ಚೇಪೆಕಾಯಿ ಗಿಡದ್ದು. ಇದು ಇವಾಗ ಸ್ಟಾರ್ಟ್ ಆಗಿದೆ ಹೂವು, ಅದು ಫಸ್ಟ್ ಆಯಿತು. ಇದು ಎರಡನೇ ಗಿಡ ಹೂವು ಬಿಡ್ತಾ ಇರೋದು. ಇನ್ನೂ ಒಂದು ಸ್ಟ್ರಾಬೆರಿ ಜಾಮ ಅಂತ, ಅದು ಪಿಂಕ್ ಕಲರು, ಅದು ಹೂವಾಗಿ ಬಿದ್ದೋಯ್ತು. ನೆಕ್ಸ್ಟು ಬಿಡ್ಬೋದು, ಚಿಕ್ಕ ಗಿಡ ಇತ್ತಲ್ವ ಅದರಿಂದ. ಆಮೇಲೆ ಗುಲಾಬಿ ಹೂವನ್ನು ಅಷ್ಟೇ ಅಷ್ಟು ಹೆಲ್ದಿಯಾಗಿಲ್ಲ, ಇದು ಉಳ್ಕೊಂಡಿದೆ. ಆಮೇಲೆ ಅವತ್ತು ನೋಡ್ಸಿದ್ನಲ್ವ, ಮಣ್ಣೆಲ್ಲ ಕೆಳಗಡೆ ಚೆಲ್ಲಿತ್ತು ಅಂತ, ಆ ಗಿಡ ಒಣಗೋಗಿದೆ, ಚಿಗುರೋ ಚಾನ್ಸ್ ಇಲ್ಲ. ಇಲ್ಲಿ ಇವಾಗ ಬಂದಮೇಲೆ ಇಲ್ಲೊಂದು ಗುಲಾಬಿ ಗಿಡ ಹೋಯ್ತು, ಒಂದು ಬೇವಿನ ಗಿಡ ಹೋಯ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಆದರೆ ಎಸಳು ತುಂಬ ಡೆಲಿಕೇಟು, ಬಿಸಿಲಿಗೆ ತಡೆಯೋದೇ ಇಲ್ಲ ಇದು ಹೂವು. ಎಲ್ಲೋ ಹಂಗಲ್ಲ, ಅದು ಎಲ್ಲೋ ನಾಟಿ ಅನಿಸುತ್ತೆ, ಇವೆಲ್ಲ ಹೈಬ್ರಿಡು ಅನಿಸುತ್ತೆ ಅದರಿಂದ. ಆಮೇಲೆ ಅದೊಂದು ಮಾತ್ರ ಇದು ಮಾಡಬೇಕು. ನೋಡಿ ಇಲ್ಲಿ 3 ಹಣ್ಣಿತ್ತು, ಕೆಳಗಡೆ ಕವರ್ ಬಿಸಾಕಿರೋದು ನೋಡಿ, ಎಳೆದ್ಬಿಟ್ಟು ಬಿಸಾಕಿ ಹಣ್ಣು ತಿಂದಿರೋ ಬೀಜ ಕೂಡ ಕಾಣಿಸ್ತಾ ಇರ್ಬೋದು ಅಲ್ಲಿ. ಇವಾಗ ನಾವು ಅದನ್ನೊಂದು ಕಿತ್ಬಿಟ್ಟು ಇದನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಕವರಲ್ಲಿ ಕಾಣಿಸ್ತು, ಅದನ್ನು ತೆಗೆದಿದ್ದೀವಿ. ಇನ್ನೂ 2 ಹಣ್ಣಿದೆ, ಆಮೇಲೆ ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಮಣ್ಣಾಯಿತು ಕೆಳಗೆ ಬಿಟ್ಟು ಅದು ಕೀಳೋವಾಗ ನೋಡಿ, ಹಣ್ಣು ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದಲ್ಲ, ಮೀಡಿಯಮ್ ಆಗಿದೆ. ಒಳಗಡೆ ಕಲರ್ ನೋಡಿಸ್ತೀನಿ. ಇವಾಗ ಈ ಹೂವನ್ನು ಒಂದು ಕೀಳ್ತೀನಿ, ಯಾವಾಗೋ ಒಂದು ಅಪರೂಪಕ್ಕೆ ಬಿಡುತ್ತಲ್ವ ದೇವ್ರ ಗಿಡಕ್ಕೆ ಅಂತ ಕೀಳ್ತಾಯಿದ್ದೀನಿ ಅವೆರಡು ಹಣ್ಣು. ಆಮೇಲೆ ಮಲ್ಬರಿಲಿ ಒಂದು ಕಪ್ಪಾಗಿದೆ ಸುಮಾರಾಗಿ, ಅದನ್ನು ಕೀಳ್ತೀನಿ. ಇವಿಷ್ಟು ತಗೊಂಡೋಗಿ ಒಳಗಡೆ ಇದು ಮಾಡ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಬಾಗ್ತಿತ್ತು ಅಂದ್ನಲ್ವ, ನಾವು ವೇಸ್ಟ್ ಹಾಕಿ ಗಿಡ ರಿಪಾಟ್ ಮಾಡಿರ್ತೀವಲ್ಲ, ಅದು ವೇಸ್ಟೆಲ್ಲ ಕೊಳೆತು ಕೆಳಗಡೆ ಹೋದಾಗ ಈ ಥರ ಕೆಳಕ್ಕೆ ಹೋಗ್ಬಿಡುತ್ತೆ. ಆವಾಗ ಬೇರು ಅಲುಗಾಡ್ತಾ ಇರುತ್ತೆ. ನಾನು ಕೋಲಿಟ್ಟು ನೋಡಿದೆ, ಏನು ಮಾಡಿದ್ರು ಅದು ದಿನ ದಿನ ಅಲುಗಾಡ್ತಾನೆ ಇತ್ತು. ಈ ಅಳಿಲು ಕಾಟ ಬೇರೆ ಅಲ್ಲಿ ಎಳ್ದು ಎಳ್ದು ಹಾಕೋದ್ರಿಂದ ಅದು ಆಗ್ತಾಯಿತ್ತು. ಅದಕ್ಕೆ ಇನ್ನೊಂಚೂರು ಮಣ್ಣು ಹಾಕಿ ಸುತ್ತ ಟೈಟ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಒಂದೆರಡು ಪಾಟಲ್ಲಿ ಯಾವ ಗಿಡನೂ ಇರಲಿಲ್ಲ, ಅದೇ ಮಣ್ಣೇ ಹಾಕ್ತಾಯಿದ್ವಿ. ಮಣ್ಣು ಕಲಸಿ ಹಾಕೋಕ್ಕೂ ಇವಾಗ ಆಗಲ್ವಲ್ಲ. ಯಾವ ಗಿಡದ ಯಾವ ಪಾಟಲ್ಲಿ ಗಿಡ ಇರಲ್ವೋ ಆ ಥರ ಪಾಟ್ಗಳು ನೋಡಿ ಒಂದು ಚಿಕ್ಕ ಪಾಟಿತ್ತು, ನರ್ಸರಿ ಪಾಟು. ಅದಾದಮೇಲೆ ಒಂದು ಮಣ್ಣಿನ ಪಾಟಲ್ಲಿತ್ತು, ಅದರಲ್ಲೂ ಏನೂ ಗಿಡ ಇರಲಿಲ್ಲ. ಅವೆರಡೂ ತಂದು ಹಾಕ್ತಿದ್ವಿ. ಅವೆರಡೂ ನಾವು ಕಲಸಿರೋ ಮಣ್ಣೇ ಅಲ್ವಾ, ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಬಟ್ಟು ಗಿಡ ಇದ್ರ ಬೇರು ಅಲುಗಾಡಬಾರ್ದಲ್ಲ, ದೊಡ್ಡ ಗಿಡ ಆಗಿದೆ. ಇಟ್ಟಾಗ ಚಿಕ್ಕ ಗಿಡ ಇತ್ತು ಇದು. ಅದು ಇದು ಇವಾಗ ದೊಡ್ಡದಾಗಿ ಹಣ್ಣು ಬೇರೆ ಬಿಡ್ತಾ ಇದೆಯಲ್ಲ, ಭಾರಕ್ಕೆ ಇನ್ನೂ ಬಾಗ್ಬಿಟ್ಟು ಬೇರೆಲ್ಲ ಮೇಲಕ್ಕೆ ಬಂದುಬಿಟ್ರೆ ಗಿಡ ಸಾಯೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಇವಾಗ ಮಣ್ಣು ಹಾಕ್ತಾಯಿದ್ದೀನಿ ನೋಡಿ. ಆ ಮಣ್ಣು ಸಾಲಿಲ್ಲ ನೋಡಿ. ಇದು ಚಿಕ್ಕದು 12 ಇಂಚು 10 ಇಂಚು ಪಾಟು ಮಣ್ಣು, ಅದು ಮಣ್ಣಿಂದು. ಅದರಲ್ಲಿ ಯಾವ ಗಿಡ ಇರಲಿಲ್ಲ, ಅದನ್ನು ತಂದು ಹಾಕ್ತಾಯಿದ್ದೀವಿ. ಸ್ವಲ್ಪ ಹಾಕ್ಬಿಟ್ಟು ಸುತ್ತ ಟೈಟ್ ಮಾಡ್ತೀವಿ. ಈ ಥರ ಮಾಡೋದ್ರಿಂದ ಗಿಡ ಸೇವ್ ಆಗುತ್ತೆ. ತಿರ್ಗಾ ಮಾರನೇ ದಿನ ನೋಡಿದೆ ನಾನು, ಸೆಟ್ ಆಗ್ಬಿಟ್ಟಿತ್ತು, ಬಾಗಿರಲಿಲ್ಲ ಗಿಡ. ಯಾಕೆಂದರೆ ಬೇರುಗಳು ಮೇಲೆ ಕಾಣಿಸಲ್ಲ, ಅದರಿಂದ ಟೈಟ್ ಮಾಡಬೇಕು ಬೇರು ಸುತ್ತ. ನಾವು ಆವಾಗ ಟೈಟ್ ಮಾಡಿದ್ರೂ ಕೆಳಗಡೆದು ಗೊಬ್ಬರ ಆಗಿ ಎಳೀತಾ ಇರ್ಬೇಕಾದ್ರೆ ಮಣ್ಣು ಲೂಸ್ ಆಗುತ್ತಲ್ಲ, ಅದರಿಂದ ಬೇರು ಬಾಗ್ಬಿಡುತ್ತೆ. ನೋಡಿ ಎಷ್ಟು ಉದ್ದ ಇದೆ ಗಿಡ ಇದು. ನಾನು ಅಲ್ಲಿಗೂ ಅವಾಗವಾಗ ಚಿವುಟಿದ್ದೀನಿ, ಅಲ್ಲಿಗೂ ಅಷ್ಟಿದೆ. ಇವಾಗ ಒಂದು ಮಲ್ಬರಿ ಇದೆ, ಕಪ್ಪಾಗಿದೆ ನೋಡಿ ಅದು. ಆಮೇಲೆ 2 ಚೇಪೆಕಾಯಿ, ಒಂದು ದಾಸವಾಳ, ಇಷ್ಟು ಕಿತ್ಕೊಂಡು ಹೋಗ್ತೀನಿ. ಇಲ್ಲಿ ಬರ್ತಾ ಮೆಟ್ಲತ್ರ ನೋಡಿದೆ, ಕಟಿಂಗ್ ಇಟ್ಟಿದ್ದೆ ನೋಡಿ, ಮೈಸೂರಿಂದ ತಂದಿದ್ದು. ಅದು ಕೆಳಗಡೆಯಿಂದ ಚಿಗುರ್ತಾ ಇದೆ ಅನಿಸುತ್ತೆ. ಎಲೆ ನೋಡಿದ್ರೆ ದಾಸವಾಳ ಅನಿಸುತ್ತೆ. ಇವಾಗ ಹಣ್ಣು ಕುಯ್ತಾ ಇದ್ದೀನಿ. ಕುಯ್ದುಬಿಟ್ಟು 4 ಹೋಳು ಮಾಡಿ ಕೊಡ್ತೀನಿ. ಕಲರು ತುಂಬ ಡಾರ್ಕ್ ಇಲ್ಲ, ರೆಡ್ಡಲ್ಲಿ ಲೈಟಾಗಿ ಪಿಂಕ್ ಇದೆ. ಹಣ್ಣನ್ನು ಅಷ್ಟೇನು ಸ್ವೀಟ್ ಇರಲಿಲ್ಲ, ಆದರೆ ಬೀಜ ಮಾತ್ರ ತುಂಬ ಸ್ಮೂತಾಗಿದ್ದಾವೆ, ಕಟುಂಬಂತ ಇದಾಗಲ್ಲ, ತಿನ್ನೋಕ್ಕೆ ಚೆನ್ನಾಗಿದ್ದಾವೆ ಮೆತ್ತಗೆ ಹಣ್ಣು. ಇನ್ನೂ ಒಂದು ಸ್ವಲ್ಪ ದೋರ್ಗಾಯಿ ಇತ್ತಲ್ವ, ಕಿತ್ಬಿಟ್ಟಿದ್ವಲ್ಲ, ಅದು ಕೂಡ ನಾನು ಗಟ್ಟಿ ಇರುತ್ತೆ ಅಂದ್ಕೊಂಡೆ, ಆದರೆ ಅದನ್ನು ಗಟ್ಟಿ ಇಲ್ಲ, ಅದನ್ನು ಸ್ಮೂತಾಗಿತ್ತು. ಒಂದೊಂದು ಹಣ್ಣು ಒಂದೊಂದು ಥರ ರುಚಿ. ಎಲ್ಲ ಥರ ಹಣ್ಣು ಬೆಳೆಸ್ಬೇಕು ಅನ್ನೋ ಆಸೆಗೆ ತರಿಸಿ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.